ಮಾದಕ ವ್ಯಸನದಿಂದ ಮುಕ್ತರಾಗೋಣ, ನಶಮುಕ್ತ ಕರ್ನಾಟಕ ನಿರ್ಮಾಣ ಮಾಡೋಣ ಹಾಗೂ ದೇಶವನ್ನು ಸದೃಢಗೊಳಿಸಲು ಸಹಕರಿಸೋಣ ಎಂದು ಬರಗೂರು ಹ್ಯಾಂಡ್ ಪೋಸ್ಟ್ ಕುವೆಂಪು ಇಂಟರ್ನ್ಯಾಷನಲ್ ಶಾಲೆಯ ವತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತಾಲೂಕು ದಂಡಿಗನಹಳ್ಳಿ ಹೋಬಳಿ ಬರಗೂರು ಹ್ಯಾಂಡ್ ಪೋಸ್ಟ್ನಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಇಲಾಖೆ ವತಿಯಿಂದ ಮದ್ಯ ಮಾದಕ ವಸ್ತುಗಳ ವಿರುದ್ಧ ಅಭಿಯಾನ ಹಾಗೂ ನಮಗೆ ಅನಾರೋಗ್ಯ ಉಂಟು ಮಾಡುವ ಮಾದಕ ವ್ಯಸನಗಳಿಂದ ಬಲಿಯಾಗದಿರೋಣ, ನಮ್ಮ ಭವಿಷ್ಯ ಹಾಗೂ ದೇಶದ ಅಭಿವೃದ್ಧಿಗೆ ತಡೆಯಾಗಿರುವ ಮಾದಕ ವ್ಯಸನದಿಂದ ಮುಕ್ತರಾಗೋಣ, ನಶಮುಕ್ತ ಕರ್ನಾಟಕದ ನಿರ್ಮಾಣ ಮಾಡೋಣ ಹಾಗೂ ದೇಶವನ್ನು ಸದೃಢಗೊಳಿಸೋಣ, ಸಹಕರಿಸೋಣ ಈ ಘೋಷವಾಕ್ಯದೊಂದಿಗೆ ಬರಗೂರು ಹ್ಯಾಂಡ್ ಪೋಸ್ಟ್ ಕುವೆಂಪು ಇಂಟರ್ನ್ಯಾಷನಲ್ ಶಾಲೆ ವತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜೊತೆಗೆ ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸುವ ಸಲುವಾಗಿ ಘೋಷಣೆಗಳನ್ನು ಹೇಳಿಸಲಾಯಿತು ಹಾಗೂ ರಂಗೋಲಿ ಸ್ಪರ್ಧೆ, ಚಿತ್ರ ಬಿಡಿಸುವ ಸ್ಪರ್ಧೆ ಹಾಗೂ ಚರ್ಚಾ ಸ್ಪರ್ಧೆ ಇನ್ನಿತರ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಂದಲೇ ಮಾಡಿಸಲಾಯಿತು.
ಲೈಸೆನ್ಸ್ ಕೊಡುತ್ತೆ ಒಂದು ಕಡೆ, ಒಂದು ಕಡೆ ಲೈಸೆನ್ಸ್ ಕೊಡುತ್ತೆ ಸರ್ಕಾರ, ಒಂದು ಕಡೆ ಈ ಥರ ಕಾರ್ಯಕ್ರಮನ ಆಯೋಜನೆ ಮಾಡುತ್ತೆ ಅಂತ. ಕರೆಕ್ಟ್ ಇದು. ಯಾಕೆ ಅಂತ ಸ್ವಲ್ಪ ಯೋಚನೆ ಮಾಡೋದಾದರೆ, ಈಗಾಗಲೇ ಅವರು ಕಲ್ತ್ಬಿಟ್ಟು ಅಭ್ಯಾಸ ಮಾಡ್ಕೊಂಡು ಚಟ ಹತ್ತಿಸ್ಕೊಂಡ್ಬಿಟ್ಟಿದ್ದಾರೆ. ಅದಿಲ್ಲದೆ ಬದುಕಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದಾರೆ ಅವರು. ಅದಕ್ಕೂ ಕೂಡ ಪರಿಹಾರವಾಗಿ ನಮ್ಮ ಸರ್ಕಾರ ನಶಾಮುಕ್ತ ನಶ
ಕಾಯಿಲೆಗಳಿಗೆ, ಕ್ಯಾನ್ಸರ್ಗಳಿಗೂ ಕೂಡ ತುತ್ತಾಗುವ ಸಾಧ್ಯತೆ ಇದೆ. ಅದರಿಂದ ಮನುಷ್ಯ ಮಾನಸಿಕವಾಗಿ, ದೈಹಿಕವಾಗಿ ದಾರ್ಢ್ಯತೆಯನ್ನು ನಾವು ಹೊಂದಬೇಕಾದರೆ, ಮನೋ ಉಲ್ಲಾಸವನ್ನು ಹೊಂದಬೇಕಾದರೆ ಎಲ್ಲ ಚಟಗಳಿಂದ ದೂರ ಇದ್ದು ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಂಡು ಒಳ್ಳೆಯ ಜೀವನವನ್ನು ಆಸ್ವಾದಿಸುವುದು ನಮ್ಮೆಲ್ಲರ ಆದ್ಯ.
ಉದ್ಘಾಟನೆಯನ್ನು ಕುವೆಂಪು ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಕೋಮಲ ಶಿವಸ್ವಾಮಿ ನೆರವೇರಿಸಿದರು. ಪ್ರಾರ್ಥನೆಯನ್ನು 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟರು. ಗ್ರಾಮ ಪಂಚಾಯಿತಿಯ ವಿಆರ್ಡಬ್ಲ್ಯೂ ಪ್ರವೀಣ್ ಕುಮಾರ್, ಸಹ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಕಲ್ಪನಾ ಎಂಆರ್, ಮಹೇಶ್ ಎಂಎನ್, ರೋಷನ್, ಕಾವ್ಯ, ಲೀಲಾ, ಸುಪ್ರಿಯಾ, ಯುವದಿತಾ, ಜಯಪ್ರಕಾಶ್, ಸ್ಪಂದನಾ, ಸಂಧ್ಯಾ, ನೇತ್ರ, ಚೈತ್ರ, ವರ್ಧಿನಿ, ವೀಣಾ, ಶಾಲೆಯ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.
You are watching TV 46 News Kannada.